ಸಾಲದ ಹೊರೆ. ರಾಮು ತಂದೆಗೆ ಒಬ್ಬನೇ ಮಗ. ತಂದೆ ತಾಯಿ ಪ್ರೀತಿಯಿಂದ ಬೆಳೆಸಿ ಉತ್ತಮ ಶಿಕ್ಷಣವನ್ನೂ ಕೊಡಿಸಿ ಈಗ ಒಳ್ಳೆಯ ನೌಕರಿ ಮಾಡುತ್ತಾ ಹೆಂಡತಿ ಇಬ್ಬರು ಮಕ್ಕಳೊಡನೆ ನಗರದಲ್ಲಿ ಇರುತ್ತಾನೆ. ಅಂದು ಬೆಳಗಾಗಿ ಹಾಲು ಕೊಡುವವನು ಎಂದಿನಂತೆ ರಾಮುವಿನ ಮನೆಗೆ ಹಾಲು ಕೊಡಲು ಬಂದು ಬಾಗಿಲು ತಟ್ಟಿದ. ಹಾಲು ಹಾಲು. ಬಾಗಿಲು ತೆರೆಯಲು ಯಾರೂ ಬರಲಿಲ್ಲ. ಶಾಲೆಗೆ ರಜೆಯು ಸಮಯ. ನಾಳೆ ಮಕ್ಕಳೊಂದಿಗೆ ಊರಿಗೆ ಹೋಗುತ್ತೇನೆ ಎಂದು ರಾಮನ ಹೆಂಡತಿ ಹೇಳಿದ್ದು ಹಾಲಿನವನಿಗೆ ನೆನಪಾಯಿತು. ಮತ್ತೆ ಹಾಲು ಸಾರ್ ಹಾಲು ಎಂದು ಕರೆದು ಬಾಗಿಲು ತಟ್ಟಿದ. 2 ನಿಮಿಷವಾದರೂ ಬಾಗಿಲು ತೆರೆಯಲಿಲ್ಲ. ಯಾವ ಶಬ್ದವೂ ಇಲ್ಲ, ಯಾರೂ ಬರಲಿಲ್ಲ. ನಿಧಾನ ಬಾಗಿಲು ದೂಡಿದ. ಬಾಗಿಲ ಚಿಲಕ ಹಾಕಿಲ್ಲವಾಗಿತ್ತು. ಹಾಲಿನ ಕ್ಯಾನು ಹಿಡಿದುಕೊಂಡು ಒಳಗೆ ಹೋದ. ಯಾರೂ ಕಂಡು ಬರಲಿಲ್ಲ. ಅಡುಗೆಯ ಕೋಣೆಯಲ್ಲಿ ಶಬ್ದವಾದಂತೆ ಕೇಳಿಸಿತು. ಸರ್, ನಾನು ಹಾಲಿನವ ಎಂದು ಕೋಣೆಯೊಳಗೆ ಇಣುಕಿ ನೋಡಿದ. ಇವನ ಮುಖ ಕಂಡ ಕೂಡಲೇ ರಾಮು ಕ್ರುದ್ಧನಾಗಿ ಓಡಿ ಬಂದು, ಯಾಕೆ ಬಂದೆ ಇಲ್ಲಿ, ಒಳಗೆ ಹೇಗೆ ಬಂದೆ ಎಂದು ಜೋರಾಗಿ ಕೂಗಿದ. ಮುಖ ಕಳೆಗುಂದಿತ್ತು. ನಾಲ್ಕಾರು ದಿವಸಗಳಿಂದ ನಿದ್ದೆ ಇಲ್ಲ ಎಂಬಂತೆ ಮುಖ ಕಣ್ಣುಗಳು ಸೊರಗಿದ್ದವು. ಹಾಲ್ನವ, ಸರ್ ಏನಾಯಿತು? ರಾಮು, ಹೋಗು ಹೋಗು, ಅದೆಲ್ಲ ನಿನಗ್ಯಾಕೆ, ಹಾಲಿಟ್ಟು ಹೊರಡು. ಅಡುಗೆಯ ಕೋಣೆಯ ಫ್ಯಾನಿಗೆ ಹಗ್ಗ ಕಟ್ಟಿ ನೇಣು ಹಾಕಿಕೊಳ್ಳುವ ತಯಾರಿಯಲ್ಲಿ ರಾಮು ಇದ್ದಾನೆಂಬುದು ಫ್ಯಾನು ನೋಡಿದ ಹಾಲಿನವನಿಗೆ ಕಾಣುತ್ತಿತ್ತು. ಸರ್ ಏನಿದು, ಏನು ಮಾಡ ಹೊರಟಿದ್ದೀರಿ? ಹಾಲಿನವ ಪ್ರಶ್ನಿಸಿದ. ಏ ಹೋಗು ಎಂದರೆ ಅರ್ಥವಾಗುವುದಿಲ್ವಾ? ಹಾಲು ಕೊಡುವವನಿಗೆ ಇದೆಲ್ಲ ಯಾಕೆ, ಹೊರಡು ಹೊರಡು. ಸರ್ ಬೇಸರ ಪಟ್ಟುಕೊಳ್ಳಬೇಡಿ, ತಪ್ಪು ಮಾಡ್ತಾ ಇದ್ದೀರಿ ನೀವು. ಜೀವ ತೆಗೆದುಕೊಳ್ಳುವುದು ಯಾವುದಕ್ಕೂ ಉತ್ತರವಲ್ಲ. ಯಾಕೆ, ಏನಾಯಿತು? ನೀವು ಒಳ್ಳೆ ಜನ, ಹೀಗ್ಯಾಕೆ ಹೇಳಿ ಸರ್, ನನಗೂ ಸಂಕಟವಾಗುತ್ತಾ ಇದೆ. ಹಾಲು ಮಾರುವವನು ಹಲವು ವರ್ಷಗಳಿಂದ ಹಾಲು ಕೊಡುತ್ತಾ ಇದ್ದವನು ರಾಮುವಿನ ಕುಟುಂಬದವರಿಗೆಲ್ಲ ಆತ್ಮೀಯನೇ ಆಗಿದ್ದನು. ಹಾಲು ದಿನಾಲೂ ಕೊಡುವವನು. ರಾಮು ಹಾಲಿನವನ ಕೈ ಹಿಡಿದು ದೊಡ್ಡದಾಗಿ ಅತ್ತು ಬಿಟ್ಟ. ಹಾಲಿನವ ರಾಮುವನ್ನು ಕುಳ್ಳಿರಿಸಿಕೊಂಡು ಕೇಳಿದ, ಅಳಬೇಡಿ ಸರ್, ಏನಾಯಿತು ಹೇಳಿ, ಏನಾಯಿತು?
ರಾಮು ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಂಡಿದ್ದ. ಸಂಬಳವು ಚೆನ್ನಾಗಿಯೇ ಬರುತ್ತಿತ್ತು. ಒಂದು ವರ್ಷದಿಂದ ಕೆಲವು ಗೆಳೆಯರೊಂದಿಗೆ ಸೇರಿ ಮೊಬೈಲಿನ ಮೂಲಕ ಆನ್ಲೈನ್ ಸ್ಕೀಮಿನಲ್ಲಿ ಹಣ ಹಾಕುತ್ತಲಿದ್ದ. ಹಣ ಗಳಿಸುವ ಆಸೆಯಿಂದ ತನ್ನ ಎಲ್ಲ ಹಣ ತೊಡಗಿಸಿಬಿಟ್ಟಿದ್ದ. ಸರಿ ಹೋಗುತ್ತದೆ ಎಂದು ಆಟ ಮುಂದುವರಿಸುತ್ತಲೇ ಇದ್ದ. ಕೆಲವಷ್ಟು ಖಾಸಗಿ ಸಂಸ್ಥೆಗಳಿಂದ ಸಾಲವನ್ನು ತೆಗೆದುಕೊಂಡಿದ್ದ. ಈಗ ತನ್ನ ಹಣ ಖಾಲಿಯಾಗಿ ಸಾಲ ಹಿಂದಿರುಗಿಸಲಾರದೇ ಇದ್ದಾಗ ಚಡಪಡಿಸುತ್ತಿದ್ದ. ಇಂದು ಬೆಳಗ್ಗೆ ಒಂದು ನೋಟಿಸ್ ಬಂದಿದೆ, ಸಾಲ ಹಿಂದಿರುಗಿಸಲೆಂದು. ಖಾಸಗಿ ಸಾಲ ಕೊಟ್ಟವರು ಫೋನ್ ಮಾಡಿ ಬೆದರಿಸ್ತಾ ಇದ್ದಾರೆ. ಕೋರ್ಟ್ಗೆ ಹೋದರೆ ಮರ್ಯಾದೆಯ ಪ್ರಶ್ನೆ, ಏನು ಮಾಡುವುದು? ಮನೆಯಲ್ಲಿ ತಂದೆಯವರಿಗೆ ಹೇಳಿದರೆ ತಂದೆ ತಾಯಿ ತುಂಬ ಬೇಸರ ಪಟ್ಟುಕೊಳ್ಳುತ್ತಾರೆ. ಹೆಂಡತಿಗೆ ಇದುವರೆಗೂ ಯಾವುದಕ್ಕೂ ಕಡಿಮೆಯಾಗದಂತೆ ನೋಡಿಕೊಂಡು ಬಂದಿದ್ದಾನೆ. ಅವಳು ತಿಳಿದರೆ ಮುಖ ತೋರಿಸುವುದು ಹೇಗೆ ಎಂದು ರಾತ್ರಿ ಹಗಲು ಆಲೋಚಿಸಿ ದಾರಿಗಾಣದೆ ತಲೆಗೆಟ್ಟವರಂತಾಗಿ ನೇಣಿಗೆ ಶರಣಾಗಬೇಕೆಂದು ನಿರ್ಣಯಿಸಿದ್ದರು. ಹಾಲಿನವ ಬಾರದಿದ್ದರೆ ನೇಣು ಹಾಕಿಕೊಂಡಾಗುತ್ತಿತ್ತು. ಅಷ್ಟರಲ್ಲಿ ಎಲ್ಲ ವಿಷಯ ಹಾಲಿನವನಿಗೆ ತಿಳಿಸಿದ. ತನಗೆ ಈ ದಾರಿಯಲ್ಲದೆ ಬೇರೆ ಮಾರ್ಗವಿಲ್ಲ ಎಂದ. ಹಾಲಿನವ ಹೇಳಿದ, ಯಾಕೆ ಸರ್, ತಂದೆ ತಾಯಿಯವರಿಗೆ ತಿಳಿಸಿ ಹೇಳಿ, ಏನಾದರೂ ಪರಿಹಾರ ಸೂಚಿಸ್ತಾರೆ, ಈ ನಿರ್ಣಯ ಯಾಕೆ? ಬೇಡ ಬೇಡಪ್ಪ, ಅವರು ನೊಂದುಕೊಳ್ಳುತ್ತಾರೆ. ಅವರೆಲ್ಲ ಅಷ್ಟೆಲ್ಲ ಹಣ, ಅವರಲ್ಲೂ ಅಷ್ಟೆಲ್ಲ ಹಣ ಇಲ್ಲ, ಕಷ್ಟದಲ್ಲಿ ಬೀಳ್ತಾರೆ. ತಂದೆ ತಾಯಿಯವರಿಗೆ ಹೇಳುವುದು ಬೇಡ. ರಾಮು ಹೇಳಿದ, ನೀವು ಸತ್ತರೆ ಅವರು ಸುಖದಲ್ಲಿರ್ತಾರಾ? ಇನ್ನೂ ದುಃಖ ಪಡುವುದಿಲ್ವ ಅವರು? ಈಗ ಹಣ ಹೊಂದಿಸುವ ಪ್ರಯತ್ನವಾದರೂ ಮಾಡಬಹುದು. ಸತ್ತರೆ ಅವರು ಜೀವವಿದ್ದು ಸತ್ತಂತೆ ಇರುತ್ತಾರೆ, ನೀವು ಹೋಗ್ಬಿಡ್ತೀರಿ. ನಿಮ್ಮ ಹೆಂಡತಿ ಮಕ್ಕಳು ಅನಾಥರಾಗಿ ಬದುಕಬೇಕಾಗುತ್ತದೆ. ಸರಿನಾ? ತಂದೆಗೆ ಫೋನ್ ಮಾಡಿ, ಈಗಲೇ ಮಾಡಿ, ಇದ್ದ ವಿಷಯ ಮಾತನಾಡಿ, ದಾರಿ ತಪ್ಪಿದ್ದು ಸರಿಯಾಗಿ ಹೇಳಿ. ಅವರು ನಿಮ್ಮ ತಂದೆ ತಾಯಿ, ಒಳ್ಳೆ ಜನ ನೀವೆಲ್ಲ. ನೀವು ಅಂದರೆ ಅವರಿಗೆ ಜೀವ ಜೀವ. ನಡುಗುತ್ತಾ ರಾಮು ತಂದೆಗೆ ಫೋನು ಮಾಡಿದ. ಅಪ್ಪ, ತುಂಬ ತಪ್ಪು ಮಾಡಿಬಿಟ್ಟೆ ಎಂದು ದೊಡ್ಡದಾಗಿ ಅಳತೊಡಗಿದ. ಏನಾಯಿತು ಮಗನೇ, ಅಳುತ್ತಾ ಇದೆಯಲ್ಲ, ಏನಾಯಿತು ಹೇಳು ಹೇಳು, ಏನಾಯಿತು? ಅಪ್ಪನಿಗೆ ಫೋನಿನಲ್ಲಿ ಸಾಲದ ವಿಷಯ, ನೇಣು ಹಾಕಿಕೊಳ್ಳುವ ತಯಾರಿ, ಹಾಲು ಮಾರುವ ಬಂದದ್ದು ಅಳುತ್ತಲೇ ಹೇಳಿದ.
ಅಯ್ಯಪ್ಪ, ಎಂಥ ಕೆಟ್ಟ ನಿರ್ಣಯ ಮಾಡಿದ್ದೀಯೋ ರಾಮು. ಹಾಲಿನವನಿಗೆ ಧನ್ಯವಾದ ಹೇಳು. ನಮಗೆ ಸಾಲದ ವಿಷಯ ಹೇಳಲೇ ಇಲ್ಲ ನೀನು. ನೀನೇ ನಿರ್ಣಯ ತೆಗೆದುಕೊಂಡು ಬಿಟ್ಟಿಯ. ನಾನಿಲ್ಲವೇನೋ ಮಗನೇ ನಿನಗೆ? ಜೀವ ಇದ್ದರೆ ಮನುಷ್ಯ ಏನು ಮಾಡುತ್ತಾನೆ? ಏನನ್ನೂ ಸಾಧಿಸಬಹುದು. ಹೆದರಬೇಡ. ನನ್ನ ಪ್ರಾವಿಡೆಂಟ್ ಫಂಡ್ ಬಂದದ್ದು ಹಾಗೆಯೇ ಇದೆ ಮಗನೇ, ಅದನ್ನು ಕೊಡು, ಸಾಲ ತೀರಿಸಿಬಿಡು. ದುಡ್ಡು ದೊಡ್ಡದಲ್ಲ, ಜೀವ ದೊಡ್ಡದು ಮಗನೇ. ಸಾಕಾಗದಿದ್ದಲ್ಲಿ ಊರ ಹೊರಗೆ 2 ಎಕರೆ ಜಮೀನಿದೆ, ನಮಗೂ ದೂರ ಆ ಜಾಗ, ಯಾರಿಗಾದರೂ ಕೊಟ್ಟು ಬಿಡು. ನೇಣಿ ಹಾಕಿಕೊಂಡು ಏನು ಸಾಧಿಸಿದಂತಾಯಿತು? ನಾವೇನು ಮಾಡಬೇಕು? ನಿಮ್ಮ ಮಕ್ಕಳು ಏನು ಮಾಡಬೇಕು? ನಿನ್ನನ್ನು ಕಟ್ಟಿಕೊಂಡು ಹೆಂಡತಿ ಏನು ಮಾಡಬೇಕು? ಸಮಾಧಾನ ಮಾಡಿಕೊ, ನಾಳೆಯೇ ಮನೆಗೆ ಬಾ ಎಂದಾಗ ರಾಮುಗೆ ಸ್ವಲ್ಪ ಸಮಾಧಾನವಾಯಿತು. ಹಾಲಿನವ ಹೇಳಿದ, ದೇವರು ದೊಡ್ಡವನು ಸರ್, ಸರಿಯಾದ ಸಂದರ್ಭ ನನ್ನನ್ನು ಕಳಿಸಿದ. ಇನ್ನೂ ಆ ಸ್ಕೀಮು ಬೇಡ. ದುಡ್ಡು ಜೀವನವಲ್ಲ, ದುಡ್ಡೇ ಜೀವನವಲ್ಲ. ಬದುಕಿಗೆ ಹಣ ಬೇಕು, ಹಣಕ್ಕಾಗಿಯೇ ಬದುಕುವುದಲ್ಲ. ಸಾಲದ ಬಗ್ಗೆ ಅಂಜಿಕೆಯೂ ಬೇಡ. ತಂದೆ ತಾಯಿ ಹೆಂಡತಿ ಮಕ್ಕಳೊಂದಿಗೆ ಆರಾಮುಳಿಯಿರಿ. ನಾನು ನಾಳೆ ಬರ್ತೀನಿ ಎಂದು ಮನೆಗೆ ಹೊರಟ. ರಾಮು ಹೊಸ ಜೀವನವನ್ನು ಸುಂದರ ಮಾಡುವ ನಿರ್ಣಯ ಮಾಡಿ ಸಮಾಧಾನಗೊಂಡ. VN Bhagwat, Barballi.